ಎಲ್ಲ ಇವತ್ತು ದಿನ ನಾವು ಹುಬ್ಳಿ ಧಾರವಾಡ ಮತ್ತೆ ಗದಗ ಮತ್ತೆ ಕಾರವಾರ ಅಲ್ಲಿ ವಫದಾಲತ್ ಅಂದ ಇಕ್ಕೊಂಡಿದ್ವಿ ವಫಲದ ವಫದಾಲತ್ ಇಕ್ಕೊಂಡಿದ ಕಾರಣ ಅಂದ್ರೆ ನಾವು ಬೆಳಗಾಂ ಅಲ್ಲಿ ಟ್ರೈಲ್ ಬೇಸಿಕಲ್ಲಿ ಅಲ್ಲಿ ಅಸೆಂಬ್ಲಿ ಸೆಷನ್ ಅಲ್ಲಿ ನೋಡಿದ್ವಿ ಅಲ್ಲಿ ಅಲ್ಲಿ ಸಕ್ಸೀಡ್ ಆಗಿದ ಕಾರಣಕ್ಕೆ ಮೊನ್ನೆ ನಾವು ಬೀದರಲ್ಲಿ ಇಟ್ಟಿದ್ವಿ ಬೀದರಲ್ಲಿ ಅಲ್ಲಿ ವಫಾದಾಲತ್ ಇಕ್ಕೊಂಡ್ವಿ ಬಹಳಷ್ಟು ಸಮಸ್ಯೆಗಳು ಇತ್ತು ಅಲ್ಲಿ ಬಹಳಷ್ಟು ಖಾತಾಗಳು ಆಗಿರಲಿಲ್ಲ ಬಹಳಷ್ಟು ಎನ್ಕರೇಜ್ಮೆಂಟ್ ಇತ್ತು ಅದಾಗ ಸಮಸ್ಯೆಗಳು ಜಾಸ್ತಿ ಇತ್ತು ನಾವು ಒಫ್ಫಾದ ಒಪ್ಪಾದ ಆದ್ಮೇಲೆ ಹತ್ತು ವರ್ಷದಿಂದ ಖಾತಗಳು ಆಗಿರಲಿಲ್ಲ ಅರವತ್ತೇಳು ಖಾತಾ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟರು ಆಮೇಲೆ ಮುನ್ಸಿಪಾಲ್ಟಿ ಅವರು ಎಪ್ಪತ್ತಾರು ಕಟ್ಟ ಮುನ್ಸಿಪಾಲಿಟಿ ಅವ್ರು ಮಾಡಿಕೊಟ್ರು ಆ ಹಿನ್ನೆಲೆ ಒಬ್ಬ ಮುಖ್ಯಮಂತ್ರಿ ದೇವರಾಜಸ್ ಆದ್ಮೇಲೆ ಒಬ್ಬ ಎರಡನೇ ಬಾರಿ ಐಂದ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ ಅಂತ ಹಿನ್ನೆಲೆಯಲ್ಲಿ ಈ ಸಿದ್ದರಾಮಯ್ಯ ಡ್ಯಾಮೇಜ್ ಮಾಡಿದ್ರೆ ಕಾಂಗ್ರೆಸ್ ಡ್ಯಾಮೇಜ್ ಮಾಡಬಹುದು ಅಂತ ಹೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ಮಾಡದಿರೋದು ಸಿದ್ದರಾಮಯ್ಯದು ಯಾವ ಕಾರಣಗೂ ಎಲ್ಲೂ ಪಾತ್ರ ಇಲ್ಲ ನೆನ್ನೆ ನೋಡಿದೆ ನಮ್ಮ ಇದರಲ್ಲಿ ಹೈಕೋರ್ಟ್ ಅಲ್ಲಿ ನಮ್ಮ ರಾಜ್ಪಾಲ ವಕೀಲರು ವಾದ ಮಾಡುವಾಗ ನೋಡಿದೆ ಅವ್ರು ಎಲ್ಲೋ ಒಂದು ಕಡೆ ಏನು ಎಲ್ಲ ಒಂದು ಕಡೆ ವಾದದಲ್ಲಿ ಏನಾಗಿತ್ತು ಎಲ್ಲ ಒಂದು ಕಡೆ ಸಿದ್ದರಾಮಯ್ಯದೇ ಬೇನಾಮಿ ಆಸ್ತಿ ಅಂತ ವಾದ ಅವರು ನಾನು ಅವ್ರು ಕೇಳಕ್ ಬಯಸ್ತಾ ಇದೀನಿ ಇದು ಲಿಂಗ ಅವರು ತಗೊಂಡಿರೋ ಜಗ ಡಿಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಲಿಂಗದವರು ಡಿ ಸಿ ಆಕ್ಷನ್ ಲ್ಯಾಂಡ್ ಒಂದ್ ರೂಪಾಯಿ ತಗೊಂಡಿರೋದು ಅವಾಗ ಸಿದ್ದರಾಮಯ್ಯ ಒಟ್ಟೆ ಇರ್ಲಿಲ್ಲ ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಲ್ಯಾಂಡ್ ಲಿಂಗ ಅವ್ರು ತಗೊಂಡಾಗ ಡಿಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ಅವರು ಇವ್ರು ಸಿದ್ದರಾಮಯ್ಯ ಒಟ್ಟೇ ಇರ್ಲಿಲ್ಲ ದೇವರಾಜ್ ಅವರು ಯಾರು ಲಿಂಗ ಅವ್ರ ಮಗ ಏ ನಮ್ಗೆ ಆಸೆ ಹೆಂಗಾಗ್ತದೆ ಈಗ ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ ಸಿದ್ದರಾಮಯ್ಯ ಹುಟ್ಟಿದ್ರೆ ಅವೇನಾಮಿಟ್ಟಿ ತಗೊಂಡಿರ್ಬೋದು ಅಂತ ಹೇಳ್ಬೋದು ಸಿದ್ದರಾಮಯ್ಯ ಅವರು ಹುಟ್ಟಿರ್ಲಿಲ್ಲ ದೇವರಾಜ್ ಅವರು ಎರಡ್ ಸಾವಿರದ ಹಾಕಲ್ಲಿ ಮಲ್ಲಿಕಾರ್ಜುನ ಮಾಡಿದ್ದಾರೆ ಸಿದ್ದರಾಮಯ್ಯ ಅವ್ರು ಬಾಮರ ಬೆಂಕಿ ಅವ್ರು ಡಿನೋಟಿಫೈ ಎಲ್ಲ ಮಾಡಿ ಎರಡ್ ಸಾವಿರದ ಹಾಕಲ್ಲಿ ಮಲ್ಲಿಕಾರ್ಜುನ ಮಾಡಿದ್ದಾರೆ ಮಲ್ಲಿಕಾರ್ಜುನ ಅವರು ಎರಡ್ ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನ್ಗೆ ಗಿಫ್ಟ್ ಕೊಟ್ಟಿದ್ದಾರೆ ಈ ಸಿದ್ದರಾಮಯ್ಯ ಕಾಲದಲ್ಲಿ ಇದು ಡಿಸೈಡ್ ಅಲಾಟ್ ಮಾಡಿಲ್ಲ ಇದು ಬಿಜೆಪಿ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಮನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು ಅವ್ರ ಕಾಲದಲ್ಲಿ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಬರೀ ಇವ್ರ ಒಬ್ಬರಿಗೆ ಮಾತ್ರ ಇಲ್ಲ ಒಬ್ರಿಗೆ ಮಾತ್ರ ಇಲ್ಲ ನೂರ ಇಪ್ಪತ್ತೈದು ಸೈಡ್ ಅಲ್ಲಿ ಇವ್ರಿಗೆ ಹದಿನಾಲ್ಕ ಸೈಟ್ ಸಿಕ್ಕದು ನೂರ ಇಪ್ಪತ್ತೈದು ಸೈಡ್ ಅಲ್ಲಿ ಇವ್ರಿಗೆ ಹದಿನಾಲ್ಕು ಸೈಟ್ ಸಿಕ್ಕದು ಹದಿನಾಲ್ಕು ಸೈಡ್ ಕೊಟ್ಟಿದ್ದಾರೆ ಇದು ಸಿದ್ದರಾಮಯ್ಯ ಪಾತ್ರ ಏನಿದೆ ಇದರಲ್ಲಿ ಈಗ ಸಿದ್ದರಾಮಯ್ಯ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಕರೆಕ್ಟ್ ತಾನೆ ಯಾರು ಇದು ಕಂಪ್ಲೇಂಟೆಂಟ್ ಯಾರು ಪ್ರೈವೇಟ್ ಕಂಪ್ಲೇಂಟೆಂಟ್ ಇಲ್ಲ ನಿಮ್ ಕಾಣ್ತದೆ ಇಲ್ಲೇ ರಾಜ್ಯದ ಜನಕ್ಕೆ ಗೊತ್ತಾಗ್ ಗೊತ್ತಾಗ್ಬೇಕಾಗ್ತದೆ ಇದು ಇಪ್ಪತ್ತಾರನೇ ತಾರೀಕು ಜುಲೈ ಇಪ್ಪತ್ತಾರನೇ ತಾರೀಕು ಸಂಜೆ ಏಳು ಗಂಟೆಗೆ ಅಬ್ರಾಹಿಂ ಅಂತ ಹೇಳ್ಬಿಟ್ಟು ರಾಜ್ಪರಿಗೆ ದೂರ ಕೊಡ್ತಾರೆ ಅವತ್ತೇ ಸಂಜೆ ನೋಟಿಸ್ ಅನ್ನು ಸರ್ವ್ ಮಾಡಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರೆ ಸೇಮ್ ಡೇ ಇದು ಕುಮಾರಸ್ವಾಮಿ ಪ್ರಾಸಿಕ್ಯೂಷನ್ಗೆ ನವೆಂಬರ್ ಅಲ್ಲಿ ಲೋಕ ಅವ್ರು ಕಲಸಿರೋದು ಪ್ರೈವೇಟ್ ಕಂಪ್ಲೇಂಟ್ ಇಲ್ಲ ಲೋಕಯುಕ್ತ ಅವ್ರ ಕಲ್ಚರ್ ಇದುವರೆಗೂ ಕೊಟ್ಟಿಲ್ಲ ಬರೇ ಕುಮಾರಸ್ವಾಮಿ ಮಾತ್ರ ಅಲ್ಲ ಜೊಲ್ಲೆ ಹೊಡೆದಿದೆ ನೀರಾರಿ ಹೊಡೆದಿದೆ ಜನಾರ್ದನ್ ರೆಡ್ ರೆಡ್ಡಿ ಇದೆ ಇದೇನಾಗಿದೆ ಬಿಜೆಪಿ ಕಚೇರಿ ಒಂಥರ ರಾಜ್ಪಾಲ ಕಚೇರಿ ಒಂಥರ ಬಿಜೆಪಿ ಕಚೇರಿ ಆಗ್ಬಿಟ್ಟಿದೆ